ನಟ ದರ್ಶನ್ ಪವಿತ್ರ ಅರೆಸ್ಟ್. ದರ್ಶನ್ ಪವಿತ್ರ ಗೌಡ ಪರಿಚಯ ಹೇಗಾಯಿತು? ಪವಿತ್ರ ಗೌಡ ಬಗ್ಗೆ ತಮ್ಮ ಪತ್ನಿ ಮಾತಾಡಿದ್ದು ಏನಂತ ನೋಡೇ ಬಿಡೋಣ.
ಎಸ್ ಸರ್, ನಾನು ಯು ಪಿ ಹುಡುಗನೇ.
ಹ್ಮ್.
ಬ್ಯಾಂಗ್ಳೂರಲ್ಲಿ ನಾನು ಟೂ ತೌಸಂಡ್ ಟೂ ಅಲ್ಲಿ ಬಂದಿರೋದು.
ಹಾಂ.
ಅಂತ ಟೈಮಲ್ಲಿ ನನಗೂ ಪವಿತ್ರ ಪರಿಚಯ ಆಗಿ, ಪ್ರೀತಿಯಾಗಿ ಮದುವೆ ಆಗಿರೋದು.
ಮಗಳ ಜೊತೆನೂ ಕಾಂಟ್ಯಾಕ್ಟಲ್ಲಿ ಇಲ್ವಾ ನೀವು?
ಮಗಳ ಹತ್ರ ಅಂದ್ರೆ ವರ್ಷಕ್ಕೆ ಒಂದ್ಸತಿನೋ ಯಾಗ ಎರಡು ವರ್ಷಕ್ಕೆ ಒಂದ್ಸತಿ ಫೋನ್ ಫೋನಲ್ಲಿ ಮಾತಾಡ್ತೀವಿ.
ಹ್ಮ್.
ಬಟ್ ಡೈರೆಕ್ಟಾಗಿ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಫೋನ್ ನಂಬರ್ ನನ್ನ ಹತ್ರ ಡೈರೆಕ್ಟ್ ಆಗಿಲ್ಲ.
ಓಕೆ.
ಪವಿತ್ರನ ನಾನು ಯಾವಾಗಲೂ ಮಾತಾಡ್ಸೇ ಇಲ್ಲ.
ಹಾಂ.
ನಮ್ಮ ಅತ್ತೆ ಮಾವರ ಹತ್ರ ಅಂದ್ರೆ ಫೋನ್ ಮಾಡಿದ್ರೆ ನನ್ನ ಮಗಳಿದ್ರೆ ಮಾತಾಡ್ಬೋದು, ಅವಳಿಲ್ಲ ಅಂದ್ರೆ ಮಾತಾಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಓಕೆ, ಈ ಇನ್ಸಿಡೆಂಟ್ ಆದ್ಮೇಲೆ ಟ್ರೈ ಏನಾದರೂ ಮಾಡಿದ್ರಾ ಸರ್ ಮಗಳ ಜೊತೆ ಮಾತಾಡೋದಕ್ಕೆ?
ಇಲ್ಲ ಸರ್, ಇಲ್ಲ. Because I know her situation, she is very very stubborn, she is like me sir.
ಹ್ಮ್.
ಅವಳಿಗೆ ಕೋಪ ಬಂದ್ರೆ ಅವಳು ಏನು ಮಾಡ್ಕೊಂತಾಳೆ ಅವಳಿಗೆ ಗೊತ್ತಿಲ್ಲ.
ಹ್ಮ್.
ಸೊ ನಾನು ಇಂಥ ಟೈಮಲ್ಲಿ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ನಾನು ಇಷ್ಟಪಡಲ್ಲ sir. So I used to work for multinational company sir. I work for I B M, I work for H P, I work for Dell.
hmm.
So ಅಂಥ ಟೈಮಲ್ಲಿ ನಮ್ಮದು ಅವ್ರದ್ದು ಪರಿಚಯ ಆಗಿತ್ತು, ಪ್ರೀತಿ ಆಯಿತು, ಮದುವೆ ಆಯಿತು, it's okay.
ಹ್ಮ್. Hmm.
But we were not that comfortable. ಅಂದರೆ ಮದುವೆ ಆಗಿ ಮೂರನೇ ವರ್ಷಕ್ಕೆ ನನ್ನ ಮಗಳು ಹುಟ್ಟಿದ್ಲು.
ಹ್ಮ್.
ಆಮೇಲೆ ಪವಿತ್ರ ಗೌಡ ಫಿಲ್ಮ್ ಇಂಡಸ್ಟ್ರಿಗೆ ಸೇರ್ಕೊಂಡಿದ್ಲು.
ಹ್ಮ್.
ಆವತ್ತಿಂದ ನಾವು ಅವ್ರದ್ದು ಡಿಸ್ಟೆನ್ಸ್ ಡಿಫ್ರೆಂಟ್ ಆಗಿತ್ತು. ಅವಳು ಡಿವೋರ್ಸ್ ಕೇಸ್ ಫೈಲ್ ಮಾಡಿದ್ಲು.
ಹ್ಮ್.
ಸೊ ನಾನು divorce I think it was in two thousand thirteen I think.
ಡಿವೋರ್ಸ್ ಆಗಿದ್ದಿದ್ದು ಯಾವಾಗ sir? O, thirteen ಅಲ್ಲ?
Hmm two thousand ತರ್ಟೀನಲ್ಲಿ ಡಿವೋರ್ಸ್ ಮಾಡೋಕೆ ಮುಂಚೆನೆ ನಾವು ಇಬ್ಬರು ಒಂದು ವರ್ಷ ಸಪ್ರೇಟ್ ಆಗಿದ್ವಿ.
ಹಾಂ. ಹ್ಮ್. Okay, divorce.